Hi friends, welcome back to my YouTube channel. ನಾನಿವತ್ತು 1 ಕಪ್ಪು ರವೆಯಲ್ಲಿ Maggi Burger ಮಾಡ್ತಾ ಇದ್ದೇನೆ. ತುಂಬಾ ಈಸಿಯಾಗಿ ಮಾಡಬಹುದು. ಹೇಗೆ ಮಾಡುವುದಂತ ನೋಡೋಣ ಬನ್ನಿ. ಇದಕ್ಕೆ ನಾನು 1 ಕಪ್ಪು ರವೆ ತಗೊಂಡಿದ್ದೇನೆ. ಅದೇ ಕಪ್ಪಿನಲ್ಲಿ 1/4 ಕಪ್ಪು ಮೊಸರು, 1/4 ಕಪ್ಪು ನೀರು ತಗೊಂಡಿದ್ದೇನೆ. ಒಮ್ಮೆಲೆ ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ. ಇನ್ನು ಇದಕ್ಕೆ 1/4 ಟೀ ಸ್ಪೂನ್ ಬೇಕಿಂಗ್ ಸೋಡಾ, ಇದಿಷ್ಟನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ. ಇದನ್ನು 2 ಗಂಟೆಗಳ ಕಾಲ ಹಿಟ್ಟನ್ನು ಇಡಬೇಕು. ಈಗ ನೋಡಿ, ಹಿಟ್ಟು ಈ ಹದಕ್ಕಿದ್ರೆ ಸಾಕು, ಜಾಸ್ತಿ ತೆಳ್ಳಗೆ ಮಾಡಬೇಡಿ, ಜಾಸ್ತಿ ದಪ್ಪನೂ ಬೇಡ, ಈ ಹದಕ್ಕೆ ಇದ್ದರೆ ಸಾಕು. ಇನ್ನು ಕಲಸಿಟ್ಟಿರೋ ಹಿಟ್ಟಿಗೆ 1/4 ಟೀ ಸ್ಪೂನ್ ಜೀರಿಗೆ, 1 tea spoon red chilli powder ಇದಿಷ್ಟನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ. ಅನಂತರ ಕೇಕ್ ಟಿನ್ಗೆ ಆಯಿಲ್ ಸ್ಪ್ರೆಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಿ. ಇನ್ನು ಈ ಹಿಟ್ಟನ್ನು ಈ ಕೇಕ್ ಟಿನ್ನಿಗೆ ಹಾಕಿ ಸರಿಯಾಗಿ ತಟ್ಟಿ, ಇಲ್ಲಾಂದರೆ ಅದರಲ್ಲಿ ಬಬಲ್ಸ್ ನಿಲ್ತದೆ, ಅದಕ್ಕಾಗಿ. ಆನಂತರ ಒಂದು ಪಾತ್ರೆಯಲ್ಲಿ ನೀರು ಕುದಿ ಬರಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೊಂದು ಸ್ಟ್ಯಾಂಡ್ ಇಟ್ಟು ಅದರ ಮೇಲೆ ಇದು ಇಟ್ಟು 20 ನಿಮಿಷ ಲೋ ಫ್ಲೇಮ್ನಲ್ಲಿ ಬೇಯಿಸಿ. ಅದು ಬೇಯುವವರೆಗೆ ನಾವು Maggi ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 2 ಟೇಬಲ್ ಸ್ಪೂನ್ ಸನ್ಫ್ಲವರ್ ಆಯಿಲ್ ಹಾಕಿ ಇದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿ ತಗೊಂಡಿದ್ದೇನೆ, ಕಟ್ ಮಾಡಿ ಅದನ್ನು ಹಾಕ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಆನಂತರ ಬೇರೆ ವೆಜಿಟೇಬಲ್ ಹಾಕಬೇಕು. ನಾನಿಲ್ಲಿ ಇದಕ್ಕೆ ಕ್ಯಾರೆಟ್, ಬೀನ್ಸ್, ಕ್ಯಾಪ್ಸಿಕಮ್ ಯೂಸ್ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟ ಇರುವ ವೆಜಿಟೇಬಲ್ ನೀವು ಯಾವುದು ಬೇಕಾದರೂ ಆ್ಯಡ್ ಮಾಡಬಹುದು. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಆನಂತರ ಅದನ್ನು ಹಾಕುವ. ಈರುಳ್ಳಿ ಇಷ್ಟು ಫ್ರೈ ಆದರೆ ಸಾಕು. ಇನ್ನು ಇದಕ್ಕೆ ಕಟ್ ಮಾಡಿಟ್ಟಿರೋ ಕ್ಯಾರೆಟ್, ಬೀನ್ಸ್, ಕ್ಯಾಪ್ಸಿಕಮ್ ಇದಿಷ್ಟನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ 1 ಕಪ್ಪು ನೀರು ಹಾಕಿ. ಇದಕ್ಕೆ ನಾನಿಲ್ಲಿ ಇಷ್ಟು ದೊಡ್ಡ Maggi ಯೂಸ್ ಮಾಡ್ತಾ ಇದ್ದೇನೆ. ಅದರಲ್ಲಿರುವ ಮಸಾಲೆ ಪೌಡರ್ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಮುಚ್ಚಳ ಇಟ್ಟು 2-3 ನಿಮಿಷ ಮೀಡಿಯಂ ಫ್ಲೇಮ್ನಲ್ಲಿಟ್ಟರೆ ಸಾಕು, Maggi ರೆಡಿಯಾಗಿರುತ್ತೆ. 2-3 ನಿಮಿಷದಲ್ಲಿ ನಮ್ಮ Maggi ರೆಡಿಯಾಗಿದೆ. ಇವಾಗ ಇದಕ್ಕೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ಇದು 20 ನಿಮಿಷ ಆಯಿತು, ಬೆಂದು ರೆಡಿಯಾಗಿದೆ. ಇನ್ನು ಇದನ್ನು ತೆಗೆದು ಕೆಳಗಿಡುವ, ಇದು ತಣ್ಣಗಾಗಲಿ, ಆನಂತರ ಇದನ್ನು ತೆಗಿಬೇಕು. ಈಗ ನೋಡಿ, ಇದು ತಣ್ಣಗೆ ಆಗಿದೆ. ಈ ಥರ ಸೈಡಲ್ಲಿ ಬಿಡಿಸಿ ತೆಗೀರಿ. ಇನ್ನು ಇದನ್ನು 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಕ್ರಿಸ್ಪಿ ಆಗಲಿಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದೇನೆ. ಒಂದು ಸೈಡ್ ಒಂದು 2-3 ನಿಮಿಷ ಇಟ್ಟು ಮತ್ತೊಂದು ಸೈಡ್ ಟರ್ನ್ ಮಾಡಿ ಹಾಕಿ ಅದೇ ರೀತಿ ಮಾಡಿ, ಸ್ವಲ್ಪ ಕ್ರಿಸ್ಪಿ ಆಗ್ತದೆ ಆವಾಗ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ನಾ ಹೊಸ ಹೊಸ Recipe ಹಾಕ್ತಾ ಇರ್ತೀನಿ, ಆವಾಗ ನಿಮಗೆ ಅದರ ನೋಟಿಫಿಕೇಷನ್ ಸಿಗ್ತದೆ. ಈಗ ನೋಡಿ, 2 ಸೈಡ್ ಆಯಿತು. ಇನ್ನು ಇದನ್ನು ತೆಗಿತೇನೆ. ನಾನು ಇನ್ನು ದಾರ ಉಪಯೋಗಿಸಿ ಇದನ್ನು ಮಧ್ಯಭಾಗದಿಂದ 2 ಭಾಗ ಮಾಡಿ ತಗೊಂಡಿದ್ದೇನೆ. ನೋಡಿ, ಇದು ತುಂಬಾ ಈಸಿಯಾಗಿ ಕಟ್ಟಾಗುತ್ತೆ.
ಇನ್ನಿದಕ್ಕೆ ಟೊಮೆಟೊ ಸಾಸ್ ಹಾಕಿ ಸ್ಪ್ರೆಡ್ ಮಾಡಿ. ಇದೇ ರೀತಿ ನೀವು ಮನೇಲಿ ಟ್ರೈ ಮಾಡಿ, ಮಕ್ಕಳು ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಹೇಗೆ ಆಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ಪೀಸಿನ ಮೇಲೆ ನಾವು ರೆಡಿ ಮಾಡಿಟ್ಟಿರೋ ಮ್ಯಾಗಿಯನ್ನೆಲ್ಲ ಹಾಕಿ ಇಡೀ ಸ್ಪ್ರೆಡ್ ಮಾಡಿ ಇಟ್ಕೊಳ್ಳಿ. ಆನಂತರ ಇನ್ನೊಂದನ್ನು ಅದರ ಮೇಲೆ ಮುಚ್ಚಿ. ಇವತ್ತಿನ ನನ್ನ ಈ Maggi Burger ರೆಡಿಯಾಗಿದೆ. ಕೊನೆಯದಾಗಿ ಮೇಲೆ ಈ ಥರ ಕಪ್ಪು ಎಲ್ಲು ಹಾಕಿ ಚೆಂದ ಕಾಣ್ತದೆ. ಈಗ ನೋಡಿ ಎಷ್ಟು ಚೆಂದಾಗಿ ಬಂದಿದೆ ಅಂತ ಕಾಣಬಹುದು. ಇದೇ ರೀತಿ ನೀವು ಮನೆಯಲ್ಲಿ ಟ್ರೈ ಮಾಡಿ, ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ನನ್ನ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ.